ಬಟ್ ನೀವು ಮೊನ್ನೆ ಭಾಷಣ ಮಾಡುವಾಗ ಒಂದು ಮಾತು ಹೇಳಿದ್ರಲ್ಲ, ಪರಮೇಶ್ವರ್ ಬಂದು ಜನರಲ್ ಅಸೆಂಬ್ಲಿಗೆ ನಿಂತ್ಕೋಬೇಕು, ಜನರಲ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಅಂತ. ಅದನ್ನು ಕೇಳಿದ್ಮೇಲೆ ನಿಮಗೂ ಅವ್ರಿಗೂ ಏನು ತಿಕ್ಕಾಟ ಪಕ್ಕಾಟ ಆಗಿದೆಯಾ ಅನ್ಕೊಂಡೆ ನಾನು.
ನೋ, ಅದು ನೋಡಿ, ನಾನು ಪರಮೇಶ್ವರ್ ಜೊತೆಲೇ ಓದೋರು, ನಾವೆಲ್ಲ ಒಂದೇ ಬೆಂಚ್ ಮೇಟ್ಸು, ಒಂದೇ ಬೆಂಚಲ್ಲಿ ಕೂತ್ಕೊತಿದ್ದವರು.
ಹ್ಞೂ
ಅದರಿಂದ ನಾನು ವಿತ್ ಗುಡ್ ಇಂಟೆನ್ಷನ್ ಹೇಳಿದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ನೋಡಿ, ಯಾವಾಗಲೂ ಅಧಿಕಾರ ಹಂಚಿಕೆ ಆಗಬೇಕು. ಸಮಾಜದಲ್ಲಿ ಯಾರು ಧ್ವನಿ ಇಲ್ಲ ಅವ್ರಿಗೆ ಅಧಿಕಾರ, ರಾಜಕೀಯ ಅಧಿಕಾರ, so powerful weapon on the earth, ಅದು ಎಲ್ರಿಗೂ ದೊರಕಬೇಕು ಅಂತಂದಾಗ 50 ಜನ SC ST ಇಟ್ಕೊಂಡು 55 ಜನ ಇದ್ದರೆ ಹೆಂಗೆ ಅಧಿಕಾರಕ್ಕೆ ಬರೋಕ್ಕಾಗ್ತದೆ? ಇವರು ಸಂಖ್ಯೆ ಹೆಚ್ಚಿಸ್ಕೋಬೇಕು. ಸಂಖ್ಯೆ ಹೆಚ್ಚಿಸ್ಕೋಬೇಕು ಅಂದರೆ ಯಾರು ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತು ಗೆಲ್ಲಲಿಕ್ಕೆ ಶಕ್ತಿ ಇದೆ ಅವರು ನಿಂತ ಗೆದ್ದು ಬಂದಾಗ ಸಂಖ್ಯೆ ಜಾಸ್ತಿ ಆಗ್ತದೆ.
ಎಸ್,
ಅಲ್ಟಿಮೇಟ್ಲಿ ಡೆಮಾಕ್ರಸಿನಲ್ಲಿ it is only a number game. ಅದರಿಂದ ಆ ಥರದಲ್ಲಿ ಹೆಚ್ಚು ಜನ ಯಾರು ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಂತು ಗೆಲ್ತಕ್ಕಂಥದ್ದಕ್ಕೆ ಶಕ್ತಿವಂತಿದ್ದಾರೆ ಅವರೆಲ್ಲ ಜನರಲ್ ಕಾನ್ಸ್ಟಿಟ್ಯೂನ್ಸಿಗೆ ಬರಬೇಕು, ಗೆಲ್ಲಬೇಕು, ರಿಸರ್ವಲ್ಲೂ ಅವ್ರು ಗೆಲ್ಲಬೇಕು. ಆಗ ನಂಬರ್ಸ್ ಹೆಚ್ಚುತ್ತಾರೆ, ಆಗ ಅಧಿಕಾರ ಹುಡುಕ ಬರ್ತದೆ.
ಎಕ್ಸಾಕ್ಟ್ಲಿ, ಎಸ್. ಮತ್ತೆ ಮತ್ತೆ ಈ ಪವರ್ ಶೇರಿಂಗ್ಗೆ ಬರೋಣ ಸರ್. ಸಿದ್ದರಾಮಯ್ಯನವ್ರು ಕಾನ್ಫಿಡೆಂಟಾಗಿ ಯಾಕೆ ಹೇಳೋದಿಲ್ಲ? 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಸೆಂಟೆನ್ಸು, ಅದಾದ ತಕ್ಷಣ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂದ್ಬಿಡ್ತಾರೆ.
ಹೇಳ್ತಾ ಇದ್ದಾರೆ.
ಹೈಕಮಾಂಡ್ ಏನು ಹೇಳುತ್ತೋ ಏನು ಹೇಳೋದಿಲ್ವೋ ಯಾರಿಗೆ ಗೊತ್ತು ಸರ್? ಈಗ ನೋಡ್ತಾ ಬನ್ನಿ ನೀವು, ರಾಜದೀಪ್ ಸರ್ದೇಸಾಯಿ ಇಂಟರ್ವ್ಯೂನಲ್ಲಿ ಹೇಳಿದ್ರು 5 ವರ್ಷ ನಾನೇ ಮುಖ್ಯಮಂತ್ರಿ, ಮುಂದಿನ ಎಲೆಕ್ಷನ್ ನನ್ನ ನೇತೃತ್ವದಲ್ಲಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಬೆಂಗಳೂರಿಗೆ ಬಂದು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತಾರೆ. ಈ ಮೈಸೂರು ದಸರಾ ಟೈಮ್ನಲ್ಲಿ ಪತ್ರಕರ್ತರು ಕೇಳ್ತಾರೆ, ಮುಂದಿನ ವರ್ಷ ದಸರಾನು ನೀವೇ ಉದ್ಘಾಟನೆ ಮಾಡ್ತೀರಾ ಅಂತಂದರೆ ನಾನೇ ಉದ್ಘಾಟನೆ ಮಾಡ್ತೀನಿ ಹೋಪ್ಫುಲಿ ಅಂತಾರೆ ಅವರು. ನಾನೇ ಉದ್ಘಾಟನೆ ಮಾಡ್ತೀನಿ ಹೋಪ್ಫುಲಿ. ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮಾತಾಡ್ತಾರೆ, ಹೈಕಮಾಂಡ್ ಒಪ್ಪಿದರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಹಾಗಿದ್ದಾಗ ಅವ್ರನ್ನ ಬೆಂಬಲಿಸುವವರಲ್ಲೂ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೋದಿಲ್ವಾ?
Is right also, is right also. ನಾನು ಯಾರನ್ನೂ ಕೇಳೋದೇ ಇಲ್ಲ, ನನಗೇನು ಯಾರೂ ಹೇಳೋಂಗಿಲ್ಲ, ನನ್ನಿಷ್ಟ, ನಾನೇ ಇರ್ತೀನಿ 5 ವರ್ಷ ಅಂತ ಹೇಳಿದ್ರೆ ಅದು it is audacity. ಅವರು ಇಲ್ಲಪ್ಪ ನಾನು ಇರಬೇಕಂತ ಅಪೇಕ್ಷೆ ಇದೆ, ನಾನೇ ಇರ್ತೀನಿ ಅಂತ ವಿಶ್ವಾಸ ಇದೆ, ಆದರೂ ಕೂಡ ನಮ್ಮ ಯಜಮಾನರ ಮೇಲಿರ್ತಾರೆ ಅಂದರೆ ಹೈಕಮಾಂಡ್ ಮೇಲಿರುತ್ತೆ, ಅವ್ರು ಏನು ಹೇಳ್ತಾರೋ ಅವರಿಗೆ ನಾನು ಬದ್ಧ ಇದ್ದೀನಿ ಅಂತ ಹೇಳ್ತಕ್ಕಂಥದ್ದು it ಸಬ್ಮಿಸಿವ್ನೆಸ್.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಅಡಾಸಿಟಿನಲ್ಲಿ ಹೇಳೋದು ನಾನು ಯಾರೇನು ಹೇಳೋಂಗಿಲ್ಲ, ನಾನೇ ಇರ್ತೀನಿ ಅಂತ ಅಂದರೆ that is is audacity. ಅವ್ರು ಇಲ್ಲಪ್ಪ ನಮ್ಮ ಹಿರಿಯರಿದ್ದಾರೆ, ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ಅವ್ರು ಹೇಳ್ದಂಗೆ ನಾನು ಅವ್ರು ಹೇಳ್ದಂಗೆ ಕೇಳ್ತೀನಿ ಅಂದರೆ that is is submissiveness. You have to appreciate him.
So 2023 May 18ನೇ ತಾರೀಕು ದೆಹಲಿಯಲ್ಲಾದ ಮೀಟಿಂಗ್ ಬಗ್ಗೆ ಸಿದ್ದರಾಮಯ್ಯನವರು ನಿಮ್ಗಳ ಜೊತೆಗೆ ಡೀಟೇಲಾಗಿ ಮಾತಾಡಿದ್ದಾರೆ.
ನಮ್ಮ ಹತ್ರ ಮಾತಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. Nowhere he has mention regarding power sharing.
ಹ್ಞೂ ಹ್ಞೂ ಮತ್ತೆ ಯಾಕೆ ಸರ್ ಹೈಕಮಾಂಡ್ 2.5 ವರ್ಷ ಎಲ್ಲ ವಿಷಯದಲ್ಲೂ DK Shivakumar ಪರವಾಗಿ ನಿಂತ್ಕೊಳ್ತಾ ಹೋಯಿತು?
ಇಲ್ಲ ನೋಡಿ, DK Shivakumar ಇದ್ದಾರಲ್ಲ, Is a very good manager.
ಯಾಕೆ ಸಿದ್ದರಾಮಯ್ಯನವ್ರಿಗೆ ಅಷ್ಟು ಬೇಜಾರು ಮಾಡುತ್ತೆ high command? ಹ್ಞೂ ಹ್ಞೂ
ಇಲ್ಲದನ್ನು ಐತೆ ಅಂತ ತೋರಿಸ್ತಿರ್ಬೇಕಾದ್ರೆ ಇರೋದನ್ನು ಇಲ್ಲ ಅಂತ ತೋರಿಸೋ ಶಕ್ತಿ ಆತನಿಗಿದೆ.
ಓ ಹಾಂ ಹಾಂ
ಅದರಲ್ಲೇನು ಅನುಮಾನ ಇಟ್ಕೋಬೇಡಿ. ಅದರಿಂದ ಅವರು ಅಲ್ಲೆಲ್ಲ ಮ್ಯಾನೇಜ್ ಮಾಡಿರ್ತಾರೆ, ಹೇಳಿರ್ತಾರೆ, ಅದೆಲ್ಲ ಆಗ್ತದೆ. But is a good organiser also, ಅದರಲ್ಲೇನು ಎರಡನೇ ಮಾತಿಲ್ಲ.
ಹ್ಞೂ
ಯಾರಿಗೆ ಬೇಕಾದ್ರೆ ಅವ್ರ ಕೆಲಸ ಆಗಬೇಕು ಅಂತಂದರೆ ಅವನು ಎಂಥ ಪರಮ ಶತ್ರು ಇರಲಿ. ಈಗ ಇವನು ಇದ್ದಾನಲ್ಲ, ಯೋಗೇಶ್ವರ್ ಇದ್ದಾನೆ, ಯೋಗೇಶ್ವರ್ಗೂ ಅವ್ರಿಗೂ ಎಷ್ಟು ದ್ವೇಷ ಇದೆ ಅಂತಕ್ಕಂಥದ್ದನ್ನು ದೇಶದ ನಮ್ಮ ರಾಜ್ಯದ ಜನರಿಗೆ ಗೊತ್ತು.
ಹ್ಞೂ ಹೌದು,
ಅಲ್ಲಿ ಗೆಲ್ಲಬೇಕು, ಅಲ್ಲಿ ಗೆಲ್ತಕ್ಕಂಥದ್ದು ಆದಾಗ ಇವ್ರಿಗೆ ಗೌರವ ಹೆಚ್ಚಬೇಕು. ಗೌರವ ಹೆಚ್ಚಬೇಕು ಅಂದರೆ ಏನು ಬೇಕಾದ್ ಮಾಡ್ಬೋದಲ್ಲ, ಅದಕ್ಕೆ ಹೋಗಿ ಪಾಪ ಮನೇಲಿದ್ದವ್ರು ಕರ್ಕೊಂಬಂದು ಅವರಿಗೆ ಸೀಟ್ ಕೊಟ್ಟು ಗೆಲ್ಲಿಸ್ತಾರೆ.
ಅದೇ ಪಕ್ಷ ಸಂಘಟನೆ ಅನ್ನೋದವರು.
ಅಲ್ಲಲ್ಲ, ಸಂತೋಷ ಪಕ್ಷ ಸಂಘಟನೆ ಅದನ್ನು ನಾನು ಹೇಳೋದು.
ಹ್ಞೂ
ಅವ್ರ ಬ್ರದರ್ನ ಕೊಟ್ಟು ನಿಲ್ಲಿಸ್ಬೋದಿತ್ತಲ್ಲ,
ಹ್ಞೂ
ಏನಾಗ್ತಿದೆ ರಿಸಲ್ಟು ಅಂತ ಎಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ಆತದ ಯಾವಾಗಲೂ ಕೂಡ ಗೌರವ ಬರೋ ರೀತಿಯಲ್ಲಿ ಆಗಬೇಕು. ರಾಜಕಾರಣದಲ್ಲಿ ರಾಜಕೀಯ ಅಂತಕ್ಕಂಥದ್ದು it is all series of compromises ಇರ್ತದೆ. ಅದರಲ್ಲಿ ಅವ್ರು ಮಾಡಿದ ತಪ್ಪು ಅಂತ ನಾನು ಹೇಳೋದಿಲ್ಲ. ರಾಜಕಾರಣದಲ್ಲಿ ಕಾಂಪ್ರಮೈಸಸ್ ಇದ್ದಾಗಲೇ ಅವ್ರು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಕಾಂಪ್ರಮೈಸಸ್ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾವು ಗೋಡೆಗೆ ತಲೆಗೆ ಹೊಡೆದಂಗೆ ಆಗ್ತದೆ.
ಹೌದು ಹೌದು.
ಅದರಲ್ಲಿ ನಿಸ್ಸೀಮ ಇದ್ದಾರೆ, ಅದನ್ನು ಮಾಡಿದ್ದಾರೆ, ಅದರಲ್ಲಿ ತಪ್ಪು ಅಂತಲೂ ಏನು ಹೇಳೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.